ಕಾಫಿನಾಡು ಚಿಕ್ಕಮಗಳೂರಲ್ಲಿ ಲೋಕಸಭಾ ಎಲೆಕ್ಷನ್ ಮತದಾರರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಜಿಲ್ಲಾ ಸ್ವೀಪ್ ಕಮಿಟಿ ವತಿಯಿಂದ ನಗರದ ಹೆಣ್ಣು ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಚಿಕ್ಕಮಗಳೂರು ಜಿಲ್ಲಾ ಸ್ವೀಪ್ ಕಮಿಟಿ ಸದಾ ಒಂದಿಲ್ಲ ಒಂದು ವಿಷಯದಲ್ಲಿ ಮತದಾರರಿಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದೆ. ಕಳೆದ ಎರಡು ದಿನಗಳ ಹಿಂದೆ ಕಾಂಪೌಂಡ್ಗಳ ಮೇಲೆ ಚಿತ್ರ ಬಿಡಿಸುವ ಮೂಲಕ ಅರಿವು ಮೂಡಿಸಿತ್ತು. ಆದರೆ ಈ ಬಾರಿ ನಗರದ ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡುವ ಮೂಲಕ ವಿಶೇಷ ಪ್ರಯತ್ನಕ್ಕೆ ಕೈ ಹಾಕಿದೆ. ಅದರಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರು ಅಥವಾ ಮಂಗಳಮುಖಿಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು.
ಅನ್ನಿಸ್ತದೆ?
ತುಂಬ ಖುಷಿ ಅನ್ನಿಸ್ತಾ ಇದೆ. ನಮ್ಮವ್ರಿಗೆ ಈ ಥರ ಅವಕಾಶಗಳು ಕೊಡ್ತಾ ಇರೋದು ನೋಡಿದ್ರೆ ನಮಗೆ ಇನ್ನೂ ಮುಂದೆ ಮುಂದೆ ಹೆಚ್ಚು ಇದು ಮಾಡಬೇಕು ಅಂತ ನಮಗೆ ಅನ್ನಿಸ್ತಾ ಇದೆ. ಈಗ ನನಗೆ ಕೊಟ್ಟಿರೋದಲ್ದೆ ನನ್ನ ನೋಡಿ ಮತ್ತೆ ನನ್ನ ಜಿಲ್ಲೆಯಲ್ಲಿ ಇನ್ನೊಂದು ಕ ನನ್ನ ಕಮ್ಯುನಿಟಿಯವರೇ ಇನ್ನೊಬ್ಬರು ಮುಂದೆ ಬರ್ತಾರೆ. ಅವಾಗ ಇದೇ ಥರ ನಮಗೆ ಸಹಕಾರ, ನಮಗೆ ಸಹಾಯ ಮಾಡಿದ್ರೆ ತುಂಬಾ ಖುಷಿಯಾಗಿರ್ತೀವಿ. ನಾವು ಇನ್ನೂ ಹೆಚ್ಚೆಚ್ಚು ಸಾಧನೆ ಮಾಡೋಕ್ಕೆ ನಾವು ಇನ್ನೂ ಟ್ರೈ ಮಾಡ್ತೀವಿ. ಭಿಕ್ಷಾಟನೆ ಬಿಡ್ಬೋದು, ಸೆಕ್ಸ್ ವರ್ಕ್ ಬಿಡ್ಬೋದು, ನಾವು ನಿಮ್ಮಂತೆ ನಾವು ಬದುಕು ತೋರಿಸ್ತೀವಿ ಅನ್ನೋದೊಂದು ಸಂತೋಷದ ವಿಷಯ ಇದು. ನಾನು ತುಂಬ ಸಂತೋಷ ಪಡ್ತಿದ್ದೀನಿ.
ಈ ಬಾರಿ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀರಾ, ಇದೇ ಜಿಲ್ಲೆಯಲ್ಲಿ ಇದೇ ಪ್ರಥಮ ಬಾರಿಗೆ ನಿಮ್ಗೆ ಅವಕಾಶ ಕೊಡ್ತಾ ಇರೋದು, ಇದ್ರ ಬಗ್ಗೆ ಹೇಗೆ ಅನ್ನಿಸ್ತು?
ಹಾಂ, ಹೌದು, ಇದ್ರ ಬಗ್ಗೆನೂ ತುಂಬ ಖುಷಿ ಅನ್ನಿಸ್ತು. ಯಾಕೆ ಅಂತಂದರೆ ನಮ್ಮನ್ನು ಗುರುತಿಸಿ ಇವತ್ತು ಈ ಲಿಂಗತ್ವ ಅಲ್ವ ಅಲ್ಪಸಂಖ್ಯಾತರು ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಇದ್ದಾರೆ ಅಂತ ಅಂತ ಗುರುತಿಸಿ ಅವರು ಇದು ಮಾಡಿದಾಗ ತುಂಬಾ ನನ್ನ ಕಮ್ಯುನಿಟಿಯವ್ರಿಗೆ ಎಲ್ಲರಿಗೂ ಖುಷಿಯಾಗಿದೆ. ನಾವು ಭಾಗವಹಿಸಿದ್ದೀವಿ. ನಮ್ಮ ಕೈಯಲ್ಲಿ ಆದಷ್ಟು ಟ್ರೈ ಏನು ಮಾಡಬೇಕು ಅದನ್ನು ಮಾಡ್ತಿದ್ದೀವಿ. ನಮ್ಮ ಮತನ ಇದು ಮಾಡಿ ಸಂತೋಷ ಆಗಿದೆ ನನಗೆ.
ಈ ಬಾರಿ ರಂಗೋಲಿಲಿ ಯಾವ ಥರ ಸ್ಲೋಗನ್ನ ಇಟ್ಕೊಂಡು ರಂಗೋಲಿ ಬಿಡಿಸಿದ್ದೀರಾ ನೀವು?
ಮತದಾನ ಚಲಾವಣೆ
ಅಂದರೆ ಡಿಫ್ರೆಂಟ್ ಆಗಿ ಏನಾದ್ರು ಕಾನ್ಸೆಪ್ಟ್ ಮಾಡ್ಕೊಂಡಿದ್ದೀರಾ?
ಡಿಫ್ರೆಂಟಾಗಿ ಏನಿಲ್ಲ, ಅರಿವು ಮೂಡ್ಸೋಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ ಅಷ್ಟೆ.
ಅಂದರೆ ಮತದಾನ ಅರಿವು ಮೂಡಿಸ್ತಾ ಇದ್ದೀರಾ. ನಿಮ್ಮ ಕಮ್ಯುನಿಟಿಯವರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಕಮ್ಯುನಿಟಿಯವರಿಗೆಲ್ಲ ಅದೇ ಇದೆಲ್ಲ ನಮಗೆ ಸರ್ಕಾರದಿಂದ ಏನು ತುಂಬ ಅವಕಾಶಗಳು ಸಿಗ್ತಾ ಇದೆ, ನಾವು ಅದನ್ನು ಬಳಸ್ಕೋಬೇಕು. ಯಾವತ್ತೂ ಮಿತಿ ಮಾ ಇದು ಮಾಡೋಕೆ ಹೋಗ್ಬಾರ್ದು. ನಾವು ಸೇ ಮುಂದೆ ಬಂದರೆ ನಮ್ಗೆ ಇನ್ನೂ ಒಂದೊಂದು ಹೆಚ್ಚೆಚ್ಚು ಸಾ ಈ ಅವಕಾಶಗಳು ಸಿಗ್ತಾ ಇದ್ದಾವೆ, ಕಳ್ಕೊಬೇಡಿ ಇದನ್ನು ಅಂತ ಹೇಳೋಕೆ ಇಷ್ಟ.
ಅದರಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರನ್ನ ಚುನಾವಣೆ ಐಕಾನ್ ಆಗಿ ಆಯ್ಕೆ ಮಾಡಿರುವ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿಗೆ ಧನ್ಯವಾದ ತಿಳಿಸಿದರು.
ಚಿಕ್ಕಮಗಳೂರು. ಸೊ ಇವತ್ತು ಒಂದು ಏನು ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿದ್ದಾರೆ ಸ್ವೀಪ್ ವತಿಯಿಂದ. ಸೊ ಏನಪ್ಪ ಅಂತಂದರೆ ಲಿಂಗತ್ವ ಅಲ್ಪಸಂಖ್ಯಾತರು ಹಾಗೂ ಮಹಿಳೆಯರು ಮತ್ತು ಪೀಪಲ್ಸ್ ಎಲ್ಲ ಜನರಲ್ ಪೀಪಲ್ಸ್ಗಳಿಗೆ ಎಲ್ರಿಗೂ ಮತ ಮತದಾನದ ಹಕ್ಕುಗಳ ಬಗ್ಗೆ, ಮತದಾನದ ಚಲಾವಣೆ ಬಗ್ಗೆ, ಹೇಗೆ ಮತದಾನದ ನಾವು ಮ ಎಂ ಪಿ ಎಲೆಕ್ಷನ್ ಬರ್ತಿರೋದ್ರಿಂದ ಸೊ ಮತದಾನ ಮಾಡೋದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ ರಂಗೋಲಿ ಸ್ಪರ್ಧೆ ಮೂಲಕ. ಸೊ ಇವತ್ತು ನನ್ನ ಸ್ನೇಹಿತರು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರು ಹಲವಾರು ಜನ ಬಂದು ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಾಗಿದ್ದಾರೆ. ಸೊ ಅದಕ್ಕೆ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಹಾಗೆ ಎರಡನೇದೇನಪ್ಪ ಅಂತಂದರೆ, ಈ ಒಂದು ಮಾಹಿತಿ ನಮಗೆ ಲಿಂಗತ್ವ ಅಲ್ಪಸಂಖ್ಯಾತರ ಏನು ನಿಗಮ ಅಂತ ನಾವು ನಾವು ಅಂದ್ಕೊಂಡಿದ್ದೀವಿ. ಸೊ ಆ ಒಂದು ನಿಗಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪವಿತ್ರ ಮೇಡಮ್ ಅವರು ಈ ಒಂದು ವಿಚಾರನ ತಿಳಿಸಿದಾಗ ನಾವು ಸಂತೋಷದಿಂದ ಇವತ್ತು ನಮ್ಮೆಲ್ಲ ಸಮುದಾಯದವರು ಬಂದು ಭಾಗಿಯಾಗಿದ್ದಾರೆ. ಸೊ ಅದು ಒಂದು ಖುಷಿಯಾದಂಥ ವಿಚಾರ. ಸೊ ಎರಡನೇದೇನಪ್ಪ ಅಂತಂದರೆ, ಚಿಕ್ಕಮಗಳೂರಿನಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಮೇ ಬಿ ಇದೇ ಒಂದು ಮೊದಲನೇ ಬಾರಿ ಅನಿಸುತ್ತೆ ಎಂ ಪಿ ಎಲೆಕ್ಷನ್ನಲ್ಲಿ ರಾಯಭಾರಿಯಾಗಿ ನಮ್ಮ ನನ್ನ ಸ್ನೇಹಿತೆ ಅಂಜು ಅವರು ಆಯ್ಕೆ ಆಗಿದ್ದಾರೆ. ಸೊ ಅದಕ್ಕೆ ಮತ್ತೊಮ್ಮೆ ನಮ್ಮ ಏನು ಸಿ ಒ ಜಿಲ್ಲಾ ಪಂಚಾಯತ್ ರಾಯಭಾರಿ ಆಗಿರೋದಕ್ಕೆ ಅವ್ರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಸೊ ಇದಿಷ್ಟು ನಮ್ಮ ಮಾಹಿತಿ.
ಸುಮಾರು ಐವತ್ತಕ್ಕೂ ಅಧಿಕ ಜನ ಈ ರಂಗೋಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತದಾನ ಜಾಗೃತಿ ಮೂಡಿಸಿದರು.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.